ಸುಖ ಸಂಸಾರಕ್ಕೆ ಎಂಟು ಸೂತ್ರಗಳು. ಹೀಗೆ ಮಾಡಿದರೆ ಗಂಡ ಹೆಂಡತಿಯ ಮಧ್ಯೆ ಜಗಳವಾಗಲ್ಲ. ಆಗಾಗಲೇ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳಿ. ಗೊಂದಲಮಯವಾಗಿರುವ ಕೋಣೆ ಅಥವಾ ಮನೆ ಯಾವಾಗಲೂ ಸಮಸ್ಯೆಗಳ ಗೂಡು ಸಹ ಆಗಿರುತ್ತದೆ. ಕೋಣೆ ಮತ್ತು ಮನೆಯ ಗೊಂದಲಮಯ ಪರಿಸರ ನಮ್ಮ ಮನಸ್ಸಿನ ಸಂಕೇತವಾಗಿರುತ್ತದೆ. ಮನೆಯನ್ನು ಸ್ವಚ್ಛ ಮಾಡಿ ಅಲ್ಲಿರುವ ಎಲ್ಲ ರೀತಿಯ ಗೊಂದಲಗಳನ್ನು ತೆಗೆದು ಹಾಕುವುದು ಮನೆಯೊಳಗಿನ ಶಕ್ತಿಯ ಹರಿವನ್ನು ಸುಲಭಗೊಳಿಸುತ್ತದೆ. ಅನಗತ್ಯ ವಿಷಯಗಳನ್ನು ದೂರವಿಡುವುದು ನಿಮ್ಮ ಮನೆ ಯಾವುದೇ ನಕಾರಾತ್ಮಕ ಪ್ರಭಾ ಪ್ರಭಾವ ಮತ್ತು ಶಕ್ತಿಗಳಿಂದ ಸು ಶುದ್ಧವಾಗಿರಿಸಿಕೊಳ್ಳಲು ಸಹಕಾರಿ ಸಹಾಯ ಮಾಡುತ್ತದೆ. ಸರಿಯಾದ ಹಾಸಿಗೆಯನ್ನು ಖರೀದಿಸಿ. ಹಾಸಿಗೆ ಬೆಡ್ ನಿಮ್ಮ ಮನೆಯ ಮಲಗುವ ಕೋಣೆಯು ಪ್ರಮುಖ ಭಾಗವಾಗಿದೆ ಮತ್ತು ಅಲ್ಲಿ ಸಂಗಾತಿಗಳು ನಿಕಟವಾಗಿ ಸಂಪರ್ಕ ಸಾಧಿಸುತ್ತಾರೆ. ಹಾಸಿಗೆ ಅಥವಾ ಬೆಡ್ಡನ್ನು ಯಾವುದೇ ಒಂದು ಮೂಲೆಗೆ ತಳ್ಳಬಾರದು ಮತ್ತು ಕೋಣೆಯಲ್ಲಿ ಎಲ್ಲ ದಿಕ್ಕುಗಳಲ್ಲಿಯೂ ಓಡಾಡಲು ಸ್ಥಳ ಇರಬೇಕು. ಇದು ಕೋಣೆಯೊಳಗೆ ಸಕಾರಾತ್ಮಕ ಶಕ್ತಿಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಬೆಡ್ಡನ್ನು ನೇರವಾಗಿ ಕಿರಣಗಳು ಅಥವಾ ಸೀಲಿಂಗ್ ಫ್ಯಾನ್ ಅಡಿಯಲ್ಲಿ ಇಡಬಾರದು, ಏಕೆಂದರೆ ಕಿರಣಗಳ ಅಡೆತಡೆಗಳು ಮತ್ತು ಫ್ಯಾನ್ನ ತಿರುಗುವ ಬ್ಲೇಡ್ಗಳು ಶಕ್ತಿಯಲ್ಲಿ ಅಲೆಗಳನ್ನು ಸೃಷ್ಟಿಸುತ್ತವೆ ಮತ್ತು ಇದು ದಂಪತಿಗಳಲ್ಲಿ ಒತ್ತಡದ ಮಟ್ಟವನ್ನು ಹೆಚ್ಚಿಸುತ್ತದೆ. ನ ಎರಡು ಬದಿಯಲ್ಲಿ ಯಾವುದೇ ಕನ್ನಡಿಗಳನ್ನು ಇಡಬಾರದು. ದಂಪತಿ ತಮ್ಮ ಪಾದಗಳನ್ನು ಬಾಗಿಲಿನ ಕಡೆ ಮಾಡಿ ಮಲಗಬಾರದು. ಬೆಡ್ ಕೆಳಗೆ ಸಿಕ್ಕಿದ್ದೆಲ್ಲವನ್ನು ಸಂಗ್ರಹಿಸಿಡಬಾರದು. ನ ಗಾತ್ರವೂ ಸಹ ತುಂಬಾನೇ ಮುಖ್ಯವಾಗಿರುತ್ತದೆ. ಆದ್ದರಿಂದ ರಾಜ ಗಾತ್ರದ ಬೆಡ್ ಖರೀದಿಸುವುದು ಒಳ್ಳೆಯ ಉಪಾಯವಾಗಿದ್ದರೂ ಅದರ ದೊಡ್ಡ ಗಾತ್ರದಿಂದಾಗಿ ಅದು ದಂಪತಿಗಳನ್ನು ದೂರವಿರಿಸುತ್ತದೆ. ತಜ್ಞರು ಹೇಳುವಂತೆ ದಂಪತಿ ಮಲಗುವ ಕೋಣೆಯು ನಿಕಟ ಸ್ಥಳವಾಗಿರುವುದರಿಂದ ದಂಪತಿಗಳು ಮಲಗಿರುವಾಗ ಕೋಣೆಯ ಬಾಗಿಲನ್ನು ಮುಚ್ಚುವುದು ಮುಖ್ಯ. ಅನೇಕ ಜನರು ಬಾಗಿಲು ತೆರೆದಿಡುವುದು ಉತ್ತಮ ಪ್ರಭಾವದ ಸಂಕೇತವೆಂದು ತಿಳಿದುಕೊಳ್ಳುತ್ತಾರೆ. ಬಾಹ್ಯ ಪ್ರಭಾವಗಳಿಂದ ದೂರವಿರಲು ಮಲಗುವ ಕೋಣೆಯ ಬಾಗಿಲನ್ನು ದಂಪತಿಗಳು ಮುಚ್ಚಿಕೊಳ್ಳಬೇಕು. ಮಲಗುವ ಕೋಣೆಯಲ್ಲಿ ನೀರಿನ ಮೂಲಗಳನ್ನು ಇಡಬೇಡಿ. ಸಣ್ಣ ಅಲಂಕಾರಿಕ ಕಾರಂಜಿ ಅಥವಾ ಅಕ್ವೇರಿಯಂನಂತಹ ಮೂಲ ಜಲಮೂಲಗಳು ಮಲಗುವ ಕೋಣೆಗೆ ಒಳ್ಳೆಯದಲ್ಲ, ಏಕೆಂದರೆ ಇದು ಪ್ರೀತಿಗೆ ಉತ್ತಮ ಚಿಹ್ನೆಯಲ್ಲ ಅಂತ ಹೇಳ್ತಾರೆ. ಮಲಗುವ ಕೋಣೆಯಲ್ಲಿ ಟಿವಿ ಇಡಬಾರದು. ಟಿವಿಯನ್ನು ಎಂದಿಗೂ ಮಲಗುವ ಕೋಣೆಯಲ್ಲಿ ಇರಿಸಿಕೊಳ್ಳಬಾರದು. ಇದು ದಂಪತಿಗಳಲ್ಲಿ ಅನೇಕ ರೀತಿಯ ಗೊಂದಲಗಳನ್ನು ಉಂಟು ಮಾಡುತ್ತದೆ ಮತ್ತು ಇದರ ಅದರ ವಿಚ್ಛೇದನಕಾರಿ ಶಕ್ತಿಗಳು ಹೆಚ್ಚು ಪ್ರಮುಖ ವಿಷಯಗಳಿಂದ ಗಮನವನ್ನು ಸೆಳೆಯುತ್ತವೆ.
ಮಲಗುವ ಕೋಣೆಯಲ್ಲಿ ಅಲಂಕಾರಿಕ ಸಸ್ಯಗಳನ್ನು ಇರಿಸಿ. ಹೂಗಳು ಪ್ರೀತಿ, ಜೀವನ ಮತ್ತು ಸೌಂದರ್ಯದ ಸಂಕೇತವಾಗಿರುವುದರಿಂದ ಮಲಗುವ ಕೋಣೆಯನ್ನು ಅಲಂಕರಿಸಲು ಸಣ್ಣ ಹೂ ಬಿಡುವ ಪೊದೆಗಳನ್ನು ಬಳಸಬಹುದು. ಹೂ ಬಿಡುವ ಸಸ್ಯಗಳು ಮನೆಗೆ ಉತ್ತಮ ಸೇರ್ಪಡೆಯಾಗುತ್ತವೆ. ಆದರೆ ಈ ಸಸ್ಯಗಳನ್ನು ಮನೆಯ ನೈಋತ್ಯ ಮೂಲೆಯಲ್ಲಿ ಇರಿಸಬೇಕು. ಯಾವುದೇ ರೀತಿಯ ಕಳ್ಳಿ ಅಥವಾ ಯಾವುದೇ ಮುಳ್ಳು ಸಸ್ಯಗಳನ್ನು ಮಲಗುವ ಕೋಣೆಯಲ್ಲಿ ಇರಿಸಿಕೊಳ್ಳಬೇಡಿ. ನಿಜವಾದ ಸಸ್ಯಗಳನ್ನು ಕೋಣೆಯಲ್ಲಿ ಇರಿಸಿಕೊಂಡರೆ ನೀವು ದಿನನಿತ್ಯ ಸತ್ತ ಎಲೆಗಳು ಮತ್ತು ಹೂಗಳನ್ನು ತೆಗೆದುಹಾಕಬೇಕಾಗುತ್ತದೆ. ನೀವು ನಿಜವಾದ ಸಸ್ಯಗಳನ್ನು ನೋಡಿಕೊಳ್ಳಲು ಸಾಧ್ಯವಾಗದಿದ್ದರೆ ನೀವು ಕೃತಕ ಸಸ್ಯಗಳನ್ನು ಕೋಣೆಯಲ್ಲಿ ಇರಿಸಿಕೊಳ್ಳಬಹುದು. ಏನೇ ಖರೀದಿಸಿದರೂ ಜೋಡಿಯಾಗಿ ಖರೀದಿಸಿ. ನೀವು ನಿಮ್ಮ ಮಲಗುವ ಕೋಣೆಯಲ್ಲಿ ಏನು ಇಡಲು ಖರೀದಿಸಲು ಬಯಸುತ್ತೀರೋ ಅದನ್ನು ಯಾವಾಗಲೂ ಜೋಡಿಯಾಗಿರುವುದನ್ನೇ ಖರೀದಿಸಿ. ಇದು ರೊಮ್ಯಾಂಟಿಕ್ ಮಾತ್ರವಲ್ಲದೆ ಇದು ಸಮಾನತೆ ಮತ್ತು ಪ್ರೀತಿಯನ್ನು ಸಹ ದಂಪತಿಗಳಲ್ಲಿ ಸೂಚಿಸುತ್ತದೆ. ಮಲಗುವ ಕೋಣೆಯಲ್ಲಿ ರೊಮ್ಯಾಂಟಿಕ್ ಬಣ್ಣಗಳನ್ನು ಬಳಸಿ. ದಂಪತಿಗಳು ಮಲಗುವ ಕೋಣೆಯಲ್ಲಿ ಪ್ರಣಯ ಬಣ್ಣಗಳನ್ನು ಆಯ್ಕೆ ಮಾಡುವುದು ದಂಪತಿಗಳ ನಡುವಿನ ಪ್ರಣಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಕೆಂಪು ಅಥವಾ ಗುಲಾಬಿ ಬಣ್ಣಗಳು ಉತ್ತಮ ಆಯ್ಕೆಗಳಾಗಿವೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching.
You for watching.